ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ಗೆ ಸ್ವಾಗತ ನಾ ಹುಕ್ಕೇರಿಯಲ್ಲಿ ಲೆಕ್ಕಾಚಾರದೇ ಸದ್ದು ಹುಕ್ಕೇರಿಯಲ್ಲಿ ರಂಗೇರಿದ ಲೆಕ್ಕಾಚಾರ ನೀವು ಲೆಕ್ಕ ಕೊಡಿ ರಮೇಶ್ ಕೊಚ್ಚಿಗೆ ಬಾಲ್ಚಂದ್ರ ಜಾರಕಿಹೊಳಿ ಹೊಳೆ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರನ ತಮ್ಮ ಮುಖಾಂತರ ಇಡೀ ಕ್ಷೇತ್ರದ ಜನತೆಗೆ ಹೇಳಿಕೆ ಬಯಸ್ತಾ ಇದೀವಿ ಇವತ್ತೆಲ್ಲರೂ ತಮ್ಗೆ ಗೊತ್ತಿದ್ದಾಗ ಇದೇ ರವಿವಾರ ಇಪ್ಪತ್ತೆಂಟನೇ ತಾರೀಕು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇದೆ ಆ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ ನಾವು ಹದಿನೈದು ಜನ ಅಭ್ಯರ್ಥಿ ಕಣಕ್ಕಿಳಿಸಿದ್ವಿ ಅದರ ಉಸ್ತುವಾರಿನ ಸನ್ಮಾನ್ಯ ಸತೀಶ್ ಜಾರಕಿಹೊಳ ಸನ್ಮಾನ್ಯ ಅನ್ನ ಸಾಬ್ ಅವರು ನಾವು ಎಲ್ಲರೂ ಶಶಿಕಾಂತ್ ನಾಯ್ಕ ಅವರು ಎಲ್ಲರೂ ಅನೇಕ ಹಿರಿಯರೆಲ್ಲ ಕೂಡಿ ಆ ಪ್ಯಾನೆಲ್ ನಿಲ್ಲಿಸಿದ್ವಿ ಅಷ್ಟೇ ಕಳಕಳಿಯಿಂದ ವಿನಂತಿ ಏನ್ ಡ್ರೈವರ್ ಮತದಾನ ನಡೆದಿದ್ವಿ ತಾವೆಲ್ಲರೂ ಅಪ್ಪನಗೌಡ ಪ್ಯಾನೆಲ್ಗೆ ಅಂದ್ರೆ ತಾವು ಮತದಾನ ಮಾಡಿ ಗೆಲ್ಲಿಸಿ ನಿಮ್ ಎಲ್ಲರೂ ಸೇವೆ ಮಾಡಕ್ ಅವಕಾಶ ಮಾಡ್ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ ತಮಗ ಒಂದೇ ದಯ ಮಾಡಿ ಹೇಳ್ತೀನಿ ಯಾಕಂದ್ರೆ ತಾವು ಮತದಾನ ಮಾಡಕ್ ಹೋದಾಗ ಜನರಲ್ ಅಲ್ಲಿ ಒಂಬತ್ತು ಜನ ಇರ್ತಾರೆ ಯಾಕಂದ್ರೆ ತಾವೆಲ್ಲಾರು ಒಂಬತ್ತು ಜನ ಕೋಟ್ ಹಾಕ್ಬೇಕು ಆಮೇಲೆ ಅದರ್ಸು ಮಹಿಳಾ ಎಲ್ಲ ಕೂಡಿ ಅದಕ್ಕೆ ದಯ ಮಾಡ್ತಾ ಅವೆಲ್ಲರೂ ಬಸನ ಇನ್ನು ಎಲೆಕ್ಷನ್ ಯಾರ ಅದಕ್ಕೆ ಎಲ್ಲರೂ ಅಂದ್ರೆ ಬೋಟ್ ಅಂದ್ರೆ ಹದಿನೈದು ಹಾಕ್ಬೇಕು ಯಾಕಂದ್ರೆ ವೋಟ್ ಯಾವ್ದು ತಪ್ಪದು ಅದಕ್ಕೆ ತಾವ್ ಯಾಕಂದ್ರೆ ಒಂಬತ್ತು ಜನರಲ್ ಇದ್ದಾಗ ಒಂಬತ್ತು ಹಾಕ್ಬೇಕು ಅವ್ರ ಪ್ಯಾನ್ ಅಂತಂದ್ರೆ ನೀವು ಹತ್ತನೇ ಓಟ್ ಹಾಕಿದ್ರ ಓಟ್ ಬಾದ ಆಗ್ತೈತಿ ದಯಮಾಡ್ ತಾವ್ ಒಂಬತ್ತು ಹಾಕ್ಬೇಕು ಎಸ್ ಟಿ ಇದ್ದಾಗ ಒಂದ್ ಒಂದೇ ಓಟ್ ಹಾಕೋದಿರ್ತೈತಿ ಎಸ್ ಟಿ ಇದ್ದಾಗ ಒಂದೇ ಓಟ್ ಹಾಕೋದ್ರೆ ಮಹಿಳಾಗ ವೋಟ್ ಓಟ್ ಹಾಕೋದಿರ್ತೈತಿ ಬರ್ಗ ಒಂದೇ ಓಟ್ ಹಾಕೋದಿರ್ತೈತಿ ಅಲ್ಲಿ ತಪ್ಪ ಏನಾದ್ರೆ ಯಾಕಂದ್ರೆ ಈ ಪ್ಯಾನೆಲ್ ಓಟ್ ಹಾಕುದಾಗ ಬಾಳ್ ಕಡೆ ಶುಗರ್ ಫ್ಯಾಕ್ಟ್ರಿಲೇಷನ್ ನಡೆದಾಗ ಓಟ್ಗಳು ಬಾದ ಆಗಿದಾವ್ ದಯಮಾಡಿ ಅದನ್ನ ಒಟ್ಟ ಆಗಕ್ ಕೊಡ್ಬೇಡ್ರಿ ಯಾಕಂದ್ರೆ ಎಲ್ಲರೂ ಯಾಕಂದ್ರೆ ತಾವ್ ತಾವೆಲ್ಲ ಬ್ಯಾಲೆಟ್ ಪೇಪರ್ ನೋಡಿರ್ತೀರಿ ಬೇಕಾದ್ರೆ ನಾವ್ ಎಲ್ಲರಿಗೂ ರಿಟರ್ನಿಂಗ್ ಆಫೀಸರ್ ವಿನಂತಿ ಮಾಡ್ಕೋತೀವಿ ನಿಮಗ್ ತಿಳಿದಿಲ್ಲ ಅಂದ್ರೆ ಆ ಪಾರ್ಟಿ ಇಟ್ಕೊಂಡು ನಾವ್ ಒಂದು ನೀವು ಹದಿನೈದು ಮಂದಿ ಚೀಟಿ ಇಟ್ಕೊಂಡು ಹೋಗಿ ಅದನ್ನ ನೋಡಿ ಹಾಕ್ಬೋದು ಅದಕ್ಕೆಲ್ಲ ಅವಕಾಶ ಇರ್ತೈತಿ ಅದಕ್ಕೆ ಯಾವ್ದು ಹೋಟ್ ಕೆಡದಂಗ ಒಂದು ಹೋಟ್ ಕೆಟ್ಟಂದ್ರೆ ಯಾಕಂದ್ರೆ ನೀವು ಹದಿನೈದು ಓಟ್ ಹಾಕೋದ್ ಹದಿನಾರನೇ ಹೋಟ್ ಹಾಕಿದ್ರೆ ನಿಮ್ ಓಟೆ ಬಾದ ಅದಕ್ಕೆ ದಯಮಾಡಿ ಎಲ್ಲರೂ ಕರೆಕ್ಟ್ ಆಗಿ ಅಪ್ಪ ಇದ್ರ ಬಗ್ಗೆ ಹದಿನೈದು ಓಟ್ ಹಾಕಿದ್ದಾರೆ ಬಹಳ ಅನುಕೂಲ ಆಗ್ತೈತಿ ಇನ್ ತಮ್ದಲ್ಲಿ ಗಮನದಲ್ಲಿ ಇಟ್ಕೋಬೇಕಂತ ವಿನಂತಿ ಮಾಡ್ಕೋತನು ಮತ್ತ ಅವೆಲ್ಲರೂ ಈ ಭಾಗದಲ್ಲಿರುವ ಜನರು ನಾವೆಲ್ಲ ಜಿಲ್ಲಾ ಪಂಚಾಯತ್ ಹೋಗಿ ಎಲ್ಲ ವಿನಂತಿ ಮಾಡ್ಕೊತಾ ಇದೀವಿ ತಾವೆಲ್ಲರೂ ದಯಮಾಡಿ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ತಾವೆಲ್ಲರೂ ಹೊರಗೆ ಬಂದು ಮನೆಯಿಂದ ಹೊರಗೆ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಮತದಾನ ಮತದಾನ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ ಯಾಕಂದ್ರೆ ಜದ್ದು ಬಂದಂತ ಬಹಳ ಮುಖ್ಯವಾದಂತ ವಿಷಯ ಹುಕ್ಕೇರಿ ತಾಲೂಕಿನ ಜನತೆಗೆ ಅಂದ್ರೆ ನಿರಂತರ ಜ್ಯೋತಿ ಬೇಕಂತ ಹೇಳಿ ಬಹಳ ದಿನದ ಎಲ್ಲ ಬೇಡಿಕೆ ಐತಿ ಯಾಕಂದ್ರೆ ನಿರಂತರ ಜ್ಯೋತಿ ಆಯ್ತಂದ್ರೆ ನಮ್ ರೈತ ಬಂದವರಿಗೆ ಬಹಳ ಅನುಕೂಲ ಆಗ್ತೈತೆ ಯಾಕಂದ್ರೆ ನೀವು ಯಾಕೆ ಇಡೀ ದೇಶವಾಗಿ ನೋಡ್ರಿ ಯಾಕಂದ್ರೆ ನಾವೆಲ್ಲ ನಮ್ಮ ಕ್ಷೇತ್ರ ಜಿಲ್ಲಾದಾಗ ನಾವು ಏನಾರು ಕೆ ವಿ ಕೆಲಸಿದ್ರೆ ಅಂದ್ರೆ ಗೌರ್ಮೆಂಟ್ ಅಧಿಕಾರಿ ಕಡೆ ಹೋಗಬೇಕು ನೀವು ನಿಮ್ಮ ಕೆಲಸ ಬಂದ ವಿದ್ಯುತ್ ಸಹಕಾರಿ ಸಂಘಕ್ಕೆ ಹೋಗಬೇಕಾಗ್ತೈತಿ ಅದಕ್ಕೆ ತಾವ ನಿರಂತರ ಜ್ಯೋತಿ ಮಾಡಕ್ ಸಾಕಷ್ಟು ಅವಕಾಶ ಇಲ್ಲ ಐತಿ ತಾವೆಲ್ಲ ದಯಮಾಡಿ ಅಂದ್ರೆ ಈ ಸಹಕಾರ ಪ್ಯಾನೆಲ್ ನಮಗೆ ಆಶೀರ್ವಾದ ಮಾಡಿ ಅನುಕೂಲ ಬಾಳಾಗ್ತೈತಿ ಮತ್ತೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ನಿಮ್ಮ ಆಶೀರ್ವಾದ ಗೆದ್ದು ನಮ್ಮ ಪ್ಯಾನೆಲ್ ಬಂದ ನಂತರ ತಾವು ಎಲ್ಲೂ ಯಾರ ಮನೆಗೆ ಹೋಗಿ ನಿಂತು ಮತ್ತೆ ಅಲ್ಲೆಲ್ಲ ಹೋಗಿ ಎಲ್ಲರೂ ಮಂದಿನ ಕಟ್ಕೊಂಡು ಹೋಗುವ ಅವಶ್ಯಕತೆ ಇಲ್ಲ ವಿದ್ಯುತ್ ಸಹಕಾರಿ ಸಂಘ ಕಚೇರಿ ಮುಖೇರಿ ಒಳಗಿರ್ತೈತೆ ನೀವು ನೇರವಾಗಿ ಹೋಗಿ ಅಲ್ಲೇ ಮಾತಾಡ್ಬೋದು ಅಲ್ಲೇ ಅರ್ಜಿ ಕೊಡ್ಬೋದು ಡಿ ಸಿ ಸುಟ್ಟದ್ ಇರ್ಬೋದು ವಾಯರ್ ಇರ್ಬೋದು ಕಂಬ್ ಇರ್ಬೋದು ಯಾವುದೇ ಆದ್ರೆ ಯಾರ ಮನೆಗೆ ಹೋಗಿ ದೈಮಾ ನೀವು ನಿಲ್ಲದ್ ಬೇಡ ಸೀದಾ ಆಫೀಸ್ಗೆ ಹೋಗ್ಬೇಕು ನಿಮ್ ಕೆಲಸ ಅಲ್ಲೇ ಮಾಡ್ಕೊಡ್ತಾರೆ ಅದಕ್ಕಿಂತ ಎಲ್ಲ ಒಳ್ಳೆ ಕೆಲಸ ಮಾಡಕ್ ನಾವ್ ಈ ಪ್ಯಾನೆಲ್ ಮುಖಾಂತರ ಬಂದಿದ್ವಿ ದಯಮಾ ಇರ್ತಾವೆಲ್ಲರೂ ಯಾರಿಗೂ ಹೆದರ್ದೆ ಅಂದಿದೆ ಅಂತ ಹೊರಗೆ ಬಂದ್ ಅಂದ್ರೆ ಮತದಾನ ಮಾಡ್ಬೇಕಂದ್ರೆ ವಿನಂತಿ ಮಾಡ್ಕೊತೀವಿ ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ದೇವರು ತಮ್ಗೆ ಕೊಟ್ಟಿದ್ದಾರೆ ಯಾಕಂದ್ರೆ ಅಣ್ಣಸಾಬ್ ಜೊಲ್ಲೆ ಅವರು ಸತೀಶ್ ಜಾರಕಿಹೊಳಿ ಎಲ್ಲಾ ಕಡೆ ಭಾಷಣ ಎಲ್ಲ ಹೋಗಿದಾರೋ ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಈ ಪ್ಯಾನೆಲ್ ನ ಮತವನ್ನ ಹಾಕಿದ್ರೆ ನಿಮ್ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳೀತಿದ್ವಿ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ರು ಯಾಕಂದ್ರೆ ಹಿರಣ್ಯ ಸಹಕಾರಿ ಸಹಕಾರಿ ಸಹಕಾರಕ್ಕಾಗಣ ವಿದ್ಯುತ್ ಸಹಕಾರಿ ಎರಡು ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರು ಒಳ್ಳೇದಾಗ್ಲತೆ ಮಾಡಿ ಹೋಗಿದಾರೋ ಅದಕ್ಕೆ ಅವ್ರು ಏನ್ ಮಾಡಿದಂತ ಕನಸನ್ನು ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗಿ ದಯಮಾಡ್ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಮ್ಮ ಮಜವನ್ನ ಹಾಕಿ ಆಶೀರ್ವಾದ ಮಾಡ್ತೀವಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ಪಿನಿ ಎಲ್ಲ ಮಾಡ್ಕೊಟ್ಟು ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡತ್ತ ನೀವೆಲ್ಲ ನೋಡತ್ತೀನಿ ಈಗ ನಾವು ಮಾಡಕತ್ತಂದ್ರೆ ನಾವು ಯಾವುದು ಅಂದ್ರೆ ಸುಮ್ನೆ ಯಾರೋ ಬೇದು ಟೀಕೆ ಮಾಡ್ರಿ ಏನಾಗುದಿಲ್ಲ ಅವರೆಲ್ಲ ದಯಮಾಡಿ ಹೇಳ್ಬೇಕು ನಾವು ಐದು ವರ್ಷ ವಿದ್ಯುತ್ ಸಹಕಾರ ಸಂಘ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತೇವೆ ಅನ್ನೋದು ಮೊದಲು ನಾವು ಹೇಳಬೇಕಾಗ್ತದೆ ಅದನ್ನ ಬಿಟ್ಟು ಯಾಕಂದ್ರೆ ಬಾಯಿ ಬಂದಾಗೆಲ್ಲ ಎಲ್ಲ ತಪ್ಪ ಜನ ಒಪ್ಬೋದಿಲ್ಲ ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ ಜನ ಬಹಳ ಬುದ್ಧಿವಂತರ ಇದ್ರು ಎಲ್ಲ ನಮ್ಮನ್ನು ನೋಡ್ತಾರೋ ಅವ್ರು ನೋಡ್ತಾರ ದಯಮಾಡಿ ಈಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವು ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಹೋಗಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಅವರಲ್ಲಿ ವಿನಂತಿ ಮಾಡ್ಕೋತಾರ ಇದನ್ ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡೋದಾರ್ ತಾವೆಲ್ಲ ತಾವು ವಾಟ್ಸ್ಆಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲ ಅಂದ್ರೆ ನೀವಂದ್ರೆ ಅಲ್ಲಿ ಎಲ್ಲ ಚರ್ಚೆ ಮಾಡ್ತಾರೆ ಅವ್ರಂದ್ರ ನೀವು ಅದನ್ನ ಹಿಂಗ್ ಮಾಡಿದ್ರಿ ನೀವು ಇದನ್ನ ಹಿಂಗ್ ಮಾಡಿ ಅಂತೇಳಿ ನಾನ್ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ ವಿರೋಧಿಗಳಿಗೆ ನಾವು ವಿನಂತಿ ಮಾಡ್ಕೊತೇನೆ ಅವ್ರೆಲ್ಲ ನಮಗ್ ಲೆಕ್ಕ ಕೇಳ್ತಾರ ಅವ್ರ ಅಂದ್ರೆ ನೀವೆಲ್ಲ ಲೆಕ್ಕ ಕೊಡ್ರಿ ನೀವೇನ್ ಮಾಡಿದ್ರಿ ನಾವ್ ಏನ್ ಮಾಡಿರ್ತಾರೆ ಅದಕ್ಕೆ ನಿಮ್ಮ ಈ ವ್ಯಕ್ತಿ ಮುಖಾಂತರ ನಾನ್ ಅವ್ರಿಗೆ ವಿನಂತಿ ಮಾಡ್ಕೊತೇನೆ ಅವ್ರ ಲೆಕ್ಕ ಕೇಳತ್ತಾರಲ್ರಿ ನಾ ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರ ಘಟ್ಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರೆ ಮೂವತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀನ್ ಜಾರಕಿಹೊಳಿ ಯಾವ್ದಾದ್ ಫ್ಯಾಕ್ಟ್ರಿ ಇದ್ರೆ ಅದನ್ನೂ ಲೆಕ್ಕ ಕೊಡ್ತೇನೆ ನಮ್ ಯಾವ ಆಸ್ತಿತ್ವ ಅದನ್ನೂ ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಿಮ್ಮನ್ನ ನಡುವೆ ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ ಕೆಸಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡಬೇಕು ಅದರ ಜೊತೆಗೆ ನೀವು ಲೆಕ್ಕ ಸಿ ಸಿ ಬ್ಯಾಂಕ್ ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ ಆಮೇಲೆ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಮಾಡಿದೇ ಅದನ್ನೂ ಲೆಕ್ಕ ಕೊಡ್ಬೇಕ ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡಬೇಕು ನಾವು ಕೊಡಬೇಕು ಅಂದ್ರೆ ಚರ್ಚೆ ಮಾಡ ನೀವು ನಾಳೆನ್ರಿ ನಾಲ್ದನ್ರಿ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಕೇಳಿದ್ರೆ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಡಿಸಿ ಲೆಕ್ಕ ಕೊಡ್ತೀವಿ ಅಕಸ್ಮಾತ್ ನಾವ್ ತಪ್ಪು ಮಾಡಿದ್ರೆ ನಮಗ್ ಶಿಕ್ಷೆ ಕೊಡ್ರಿ ಅವ್ರ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ರಿ ಸುಮ್ಮನೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ ಅಂತ ಕೇಳತ್ತೀರಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೆಲಸ ಮಾಡ್ತೇವೆ ಸಾರ್ವಜನಿಕ ಕೇಳುವಂತ ಇರ್ತೈತಿ ಎಲ್ಲಾರು ಕೇಳ್ಬೋದು ಎಲ್ಲಾನು ಲೆಕ್ಕ ಕೊಡ್ತೀವಿ ಶುಗರ್ ಫ್ಯಾಕ್ಟ್ರಿ ನಮ್ಮ ಎಲ್ಲ ಕೊಡ್ತೀವಿ ಉಳಿದ್ ಎಲ್ಲಾ ಕೊಡ್ತೀವಿ ಅದಕ್ಕೆ ನೀವು ದಯಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡದು ಉಕೀಲ್ ತಾಲೂಕಿನ ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಟು ಬಿಟ್ಬಿಟ್ಟು ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಅವಂಗಿದಾಗ ಈಗ ಹೆಂಗಾರ ಈ ಲೆಕ್ಕ ನಮ್ ಜೊತೆ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು ಅವಾಗ ಯಾಕ ಕೇಳಿದ್ರಿ ಹತ್ತು ವರ್ಷ ನಮ್ ಜೊತೆ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳಿದಿಲ್ಲ ಈಗೆಲ್ಲ ಸಂಬಂಧ ಕೇಳ್ಕೊಳ್ಳಿ ಲೆಕ್ಕ ಕೇಳಿದಾರೆ ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದ ಬೀಡ್ರಿ ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಡ್ದು ನಿಮ್ಗೆ ಎಲ್ಲಿ ಹೇಳ್ತೀರ ಅಲ್ಲೇ ಬರ್ತು ಲೆಕ್ಕ ಕೊಡ್ತು ಇಲ್ಲಾಂದ್ರೆ ನೀವು ಎಲ್ಲಿ ಕರಿತೀರಿ ಹೇಳ್ರಿ ಅಲ್ಲೇ ಬರ್ತು ನೀವು ಕೊಡ್ರಿ ಈಗ ಇಲೆಕ್ಷನ್ ಮೊದಲು ಕೊಡೋಣ ಇಲೆಕ್ಷನ್ ಆದ್ಮೇಲೆ ಅಂದ್ರೆ ಅವಾಗೂ ನೀನು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು ಯಾಕಂದ್ರೆ ನಾವು ಏನ್ ಮಾಡಿದ್ವಿ ಘಟಪ್ರಾವ್ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನಡ್ಸಿದ್ ಇರ್ಬೋದು ಅಥವಾ ಸತೀಶ್ ಅವರ ಫ್ಯಾಕ್ಟ್ರಿಗಳು ಇರ್ಬೋದು ನಮ್ಮ ಉದ್ಯೋಗಗಳು ಇರ್ಬೋದು ಎಲ್ಲಾನು ಲೆಕ್ಕ ಕೊಡ್ತೀವಿ ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಗಳು ವಿನಂತಿ ಮಾಡ್ಕೊತೀನಿ ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತತೆ ಅದನ್ನ ನೀವು ಮಾಡಿ ಮತದಾನ ಮತವನ್ನು ಕೇಳ್ರಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ ಅಂತಿಮವಾಗಿ ಎಲ್ಲ ಮತದಾರನಿಗೆ ಏನ್ ನಿರ್ಧಾರ ಮಾಡ್ತೀರ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ ಅದಕ್ಕೆ ದಯಮಾಡಿ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತರು ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪರಗಳ ಪ್ಯಾನಲ್ಗೆ ಆರಿಸ್ ಕೊಟ್ಟಿದ್ದಾರೆ ನಿಮ್ಮೆಲ್ಲ ತಾಲೂಕ್ ಇನ್ನೂ ಒಳ್ಳೇದಾಗ್ತೈತಿ ರೈತರು ಒಳ್ಳೇದಾಗ್ತದೆ ಅವ್ರೆಲ್ಲಾರು ಹೇಳ್ತಾರೆ ಇಲ್ಲ ಅವರೆಲ್ಲ ಹಂಗ್ ಮಾಡ್ತಾರೋ ಜಂಪ್ ಹಾಕಿದ್ ಕಟ್ ಮಾಡ್ತಾರು ಕಿನಾಲ ಮೋಟರ್ ಒಳಗೆಲ್ಲ ತೊಂದರೆ ಕೊಡ್ತಾ ಇರ್ತ ಕಿನಾಲ್ ಮೋಟ್ರ್ ತೊಂದರೆ ಕೊಡಕ ಜಂಪ್ ಕಟ್ ಮಾಡಕ ನಾವ್ ಯಾರಾದ್ರಿ ಯಾಕಂದ್ರೆ ನಿಮ್ಮ ಸಂಘ ಇದು ಅದಕ್ಕೆ ನಾ ಎಲ್ಲ ಕಡೆ ಹೇಳ್ಕೊಂಡು ಬಂತು ಜಂಪ್ ಹಾಕಿದಿಂದ ಎಲ್ಲ ತೆಗಿತಾರ ಅಂತ ಯಾಕೆ ರೈತರು ಯಾಕೆ ರೈತರಿಗೆ ಏನು ಎಷ್ಟು ಅನುಕೂಲ ಮಾಡ್ತೀವಿ ಜಂಪ್ ನಾನು ಗೋಡಿಗೆರೆ ಜಿಲ್ಲಾ ಅದೇ ಹೇಳಿ ಯಾಕಂದ್ರೆ ಜಂಪ್ ಹಾಕಿದ್ರೆ ಇನ್ನೂ ಹಾಕೋ ರೈತರು ನಮಗೇನಾಗುತ್ತೆ ಕಿನಾರು ಮೋಟಕ್ಕೆ ನೀವೆಲ್ಲ ಕಿನಾರ ತಂಡಿಗೆಲ್ಲ ಮೋಟರ್ ನಮ್ಮ ಕ್ಷೇತ್ರದ ಎಲ್ಲ ಕಡೆ ಹಾಕೊಂಡಿದ್ದಾರೆ ಇವತ್ತು ಒಬ್ರಿಗೂ ನಾವು ತಕರಾರು ಮಾಡಲಿಲ್ಲ ಅಂದ್ರೆ ಸುಳ್ಳು ಅಪಪ್ರಚಾರ ಅವ್ರು ಬಂದ್ರೆ ಹಂಗ್ ಮಾಡ್ತಾರೋ ಹಿಂಗ್ ಮಾಡ್ತಾ ನಮ್ಮ ನಮ್ಮ ಹೆಸರುಗಳೆಲ್ಲ ಸುಮ್ಮನೆ ಮಂಜಿನ ಅನ್ಸುವಂತ ಪ್ರಯತ್ನ ಮಾಡಿದ್ರು ಮತದಾರ ಪ್ರಭು ದಯಮಾಡೋರು ನೀನು ಕಿವಿಗೆ ಹಾಕೋದ್ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗೆ ಬಂದು ಮತವನ್ನು ಹಾಕಿ ಆಶೀರ್ವಾದ ಮಾಡಿ ಕಳ್ಕೊಂಡ್ ವಿನಂತಿ ಮಾಡ್ಕೊತೀನಿ ಸತೀಶ್ ಜಾರಕಿಹೊಳರು ಅಣ್ಣಾಸೊಲ್ಲೆ ಅವರು ಬಹಳ ಪ್ರಾಮಾಣಿಕವಾಗಿ ಈ ಇಲೆಕ್ಟ್ ಸೊಸೈಟಿ ಬಗ್ಗೆ ಕಳಕಳಿಯಿಂದ ಕಾಳಜಿ ತಗೊಂಡು ಕೆಲಸ ಮಾಡುವಂತ ಅವರು ಒಂದು ಅಂದ್ರೆ ಒಂದು ಹಾನಿ ಮಾಡಿದಾರ ಶಪಥ ಮಾಡಿದಾರೋ ಚಲೋ ಮಾಡೋಂತೇಳಿ ಅದಕ್ಕೆ ದಯಮಾಡಿ ಇದನ್ನ ಕೇಳ್ತಾ ಮತಬನಕೇತ ಆಶೀರ್ವಾದ ಮಾಡಬೇಕು ಮತ್ತ ದಯ ಮಾಡಿ ಯಾಕಂದ್ರೆ ಒಂದ್ ವಿನಂತಿ ಯಾಕಂದ್ರೆ ಅವ್ರು ಮಾಡ್ತೀನಿ ನೀವು ಲೆಕ್ಕ ಆಗ್ಬೇಕಾದ್ರೆ ಹೇಳಿ ಅವ್ರು ಕೇಳುದಂದ್ರೆ ನಾ ಲೆಕ್ಕ ಕೊಡಕ್ಕೆ ಎಲ್ಲ ತಯಾರದನ್ನ ಅವರು ಎಲ್ಲ ಕೊಡ್ಬೇಕಾರೆ ಯಾಕಂದ್ರೆ ಪ್ರತಿಯೊಂದ್ರೆ ಒಂದೊಂದು ರೂಪಾಯಿ ಲೆಕ್ಕ ಆಗ್ಬೇಕಂದ್ರೆ ಸುಮ್ಮನೆ ಏಕೆ ಸುಮ್ಮನೆ ಅಲ್ಲಿ ಒಂದು ಎಲ್ಲರೂ ಟೀಕೆ ಮಾಡುದು ಹೋಗುದು ಬೇಡ ಲೆಕ್ಕ ಎಲ್ಲ ಕೊಟ್ಟು ಲೆಕ್ಕ ಚುಕ್ತ ಮಾಡಿ ಎಲ್ಲ ಹೊರಗೋಗ್ ನಾವು ದಯಮಾಡಿ ತಾವೆಲ್ಲ ಮತದಾರ ಪರ್ಗು ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ ತಾವು ದಯಮಾಡಿ ಒಳ್ಳೆ ಅವಕಾಶ ಕೊಡಿದ್ರೆ ನಾವು ದೇವ್ರ ಸರಿಯಾಗಿ ಕೆಲಸ ಮಾಡ್ತೀವಿ ಹದಿನೈದು ಜನ ನಿಮ್ ತಾಲೂಕು ಡೈರೆಕ್ಟ್ ಮಾಡ್ತೀವಿ ನಿಮ್ಮವ್ರನ್ನ ಚೇರ್ಮನ್ ಮಾಡ್ತೀವಿ ಅಧಿಕಾರ ಸಂಸ್ಥೆನ ನಿಮ್ಮ ಕೈಯಾಗೆ ಕೊಟ್ಟು ಹೋಗ್ತೀವಿ ಇವ್ರು ಏನಾದ್ರು ತಪ್ಪು ಮಾಡಿ ಅಷ್ಟೇ ನಾವು ಕೇಳಕ್ ಇರ್ತೀವಿ ಅದಕ್ಕೆ ದಯಮಾಡಿ ನಾವೆಲ್ಲರೂ ಗೌರವ ಆಶೀರ್ವಾದ ಮಾಡಿ ವಿನಂತಿ ಮಾಡ್ಕೊಟ್ರು ಯಾಕೆ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ ಅದಕ್ಕೆಲ್ಲ ಈಗ ನೋಡ್ರಿ ಈಗ ನಾನು ಅನ್ನ ಸಭೆ ಬಿಜೆಪಿ ಅವ್ರ ಈಗ ಅವರೆಲ್ಲ ಅವ್ರು ಬಿಜೆಪಿ ಕಾಂಗ್ರೆಸ್ ಅವ್ರು ಕೂಡ್ ಮಾಡತ್ತಾರೆ ನಾವು ಸತೀಶ್ ಜಾರಕಿಹೊಳಿ ಕೂಡ್ ಮಾಡ್ತೀವಿ ಸಹಕಾರದಲ್ಲಿ ಪಕ್ಷರಾಗಿಲ್ಲ ನಮ್ಮ ಬಿಜೆಪಿ ಮಂದಿಗೂ ನಾವು ವಿನಂತಿ ಮಾಡ್ಕೊತೀನಿ ನಾವೆಲ್ಲರೂ ಹೊರಗೆ ಕೇಸಿ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಮಾಡಬೇಕು ನಮ್ಮ ಜೊತೆ ನಿಲ್ಬೇಕಂತ ವಿನಂತಿ ಮಾಡ್ಕೊತೀನಿ ಅದಕ್ಕೆ ನಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಇದೆ ನಾವು ಅದಕ್ಕೆ ದಿವಂಗತ ಅಪ್ಪನಗಳು ಕನಸನ್ನ ಸಹಕಾರ ಮಾಡಿದ್ರು ಹೇಳುತ್ತ ಯಾಕಂದ್ರೆ ಬಹಳ ಸಮಯ ಆಗೈತಿ ಅದಕ್ಕೆ ಎಲ್ಲರೂ ಭಾಷಣ ಮಾಡಿದ್ರೆ ಅಂತ ಹೇಳುತ್ತ ಅದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಇಷ್ಟೊಂದು ಸಂಖ್ಯೆಯಲ್ಲಿ ಬರೋ ಎರಡಾದ ಸಹ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕ ಎರಡೂ ಜಿಲ್ಲಾ ಪಂಚಾಯತ್ ಜನತೆ ಮಹಾ ಜನತೆಗೆ ಎಲ್ಲರಿಗೂ ನಿಮ್ಗೆಲ್ಲ ವಂದಿಸಿ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ